ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ಪ್ರಾಚೀನ ಸ್ಮಾರಕ ಆ, ಈ ಸಂಡೂರು ತಾಲೂಕಿನ ಕೃಷ್ಣನಗರ ಅಂತೇಳಿ, ಬಳ್ಳಾರಿ ಜಿಲ್ಲೆಯ ಕೃಷ್ಣನಗರದಲ್ಲಿ ನಾವು ನೋಡ್ತಾ ಇದ್ದೀವಿ. ಇದೊಂದು ಕೋಟೆ ಕೂಡ ನೀವು ನೋಡ್ತಾ ಇದ್ದೀರಾ. ಆ ಕೋಟೆ ಬಗ್ಗೆ ಇವತ್ತು ನಿಮಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಜೊತೆಗೆ ಸರ್ ಇದ್ದಾರೆ.
ಮೊಹಮ್ಮದ್ ಅಯೂಬ್ ಮೊಹಮ್ಮದ್ ಅಯೂಬ್
ಸರ್ ನಮಸ್ತೆ ಸರ್. ಮೊಹಮ್ಮದ್ ಆಯೂಬ್ ಸರ್ ಕೂಡ ಇದ್ದಾರೆ. ಈಗ ಕೋಟೆ ಬಗ್ಗೆ ಸಂಕ್ಷಿಪ್ತ ವಿವರ ನಮಗೆ ತಿಳಿಸ್ಕೊಡ್ತಿದ್ದಾರೆ. ಸರ್, ಇದು ಕೋಟೆ ಯಾವಾಗಿಂದ ಇದೆ ಸರ್? ಯಾವ ಕಾಲದ ಕಾಲದಲ್ಲಿ
ಸರ್ ನಮಸ್ಕಾರ, ನಾನು ಮೊಹಮ್ಮದ್ ಅಯೂಬ್ ಅಂತೇಳಿ, ಅಡ್ವೊಕೇಟ್, ಕೃಷ್ಣನಗರ. ಇದು ಹತ್ತೊಂಬತ್ತು ನೂರ ಹದಿನೇಳುನೂರ ಎಂಬತ್ತೇಳರು ಎಂಬತ್ತೇಳು ಎಂಬತ್ತೆಂಟರಲ್ಲಿ ಹೈದರ್ ಅಲಿಯವರು ಕಟ್ಲಿಕ್ಕೆ ಪ್ರಾರಂಭ ಮಾಡಿದರು.
ಹಾಂ ಸರ್.
ಅನಂತರ ಅವರಿಗೆ ಬೆನ್ನು ನೋವು ಕಾರಣದಿಂದ ಅವರು ಮಲ್ಕೊಂಡ್ಬಿಟ್ರು.
ಅಂದರೆ ಎರಡು ಎರಡನೇ ಆಂಗ್ಲೋ ಮೈಸೂರು ಮೈಸೂರು ಹಾಂ
ಹದಿನೇಳುನೂರ ಎಂಬತ್ತಾರು ಎಂಬತ್ತೇಳು ಎಂಬತ್ತೆಂಟು ಸ್ಟಾರ್ಟ್ ಆಗ್ತಾ ಕಟ್ತಾ ಇದ್ರು.
ಆಂಗ್ಲೋ ಮೈಸೂರು ಯುದ್ಧದಲ್ಲಿ. ಹಾಂ
ಹೌದು, ಆಗ್ತಾ ಇದ್ರು ಎರಡನೇ ಆಂಗ್ಲ ಮೈಸೂರು ಯುದ್ಧ ಸಮಯದಲ್ಲಿ.
ಹಾಂ ಹಾಂ
ಮ- ನಂತರ ಹತ್ತೊಂಬತ್ತು ನೂರ ಹದಿನೇಳುನೂರ ತೊಂಬತ್ತೆರಡರಲ್ಲಿ ಅವರು ತೀರ್ಕೊಂಡ ನಂತರ ಟಿಪ್ಪು ಅಧಿಕಾರಕ್ಕೆ ಬಂದರು.
ಮಗ.
ಹದಿನೇಳುನೂರ ತೊಂಬತ್ತೆರಡು ನಂತರ ಅವ್ರು ಬಂದು ಇಲ್ಲಿ ತೊಂಬತ್ಮೂರು ತೊಂಬತ್ನಾಲ್ಕು ಎಲ್ಲ ಇಲ್ಲಿ ತಿರುಗಾಡಿದ್ದಾರೆ, ಎಲ್ಲ ಇಲ್ಲಿ ಕಟ್ಟಿದ್ದಾರೆ, ಕೋಟೆ ಸಂಪೂರ್ಣ ಕಟ್ಟಿದ್ದಾರೆ. ಇಲ್ಲಿ ಯಾರೂ ಜನವಸತಿ ಇರಲಿಲ್ಲ, ಕೇವಲ ಒಂದು ರಕ್ಷಣಾ ವ್ಯವಸ್ಥೆ ಸಲುವಾಗಿ ಇಲ್ಲಿ ಕೋಟೆನ ನಿರ್ಮಾಣ ಮಾಡಿದ್ರು. ಆಮೇಲೆ ಇಲ್ಲಿ ಯರವನಹಳ್ಳಿ ಅಂತ ಕಂದಾಯ ಇಲಾಖೆಯೊಳಗಿದೆ, ಅದ್ರ ಮೂಲ ಹೆಸರು ಸುಲ್ತಾನ್ಪುರ ಅಂತ.
ಸುಲ್ತಾನ್ಪುರ. ಹಾಂ
ಅಲ್ಲಿ ತಿರುಚನಾಪಳ್ಳಿಯಿಂದ ಅಲ್ಲಿನ ಜನರಿಗೆ ಕರ್ಕೊಂಬಂದು ಅಲ್ಲಿ ಕಾರ್ಖಾನೆಯವರು ಅಂತ ಇನ್ನೂ ಇವತ್ತಿಗೂ ಮನೆತನ ಇದೆ ತೋರಣಗಲ್ಲಲ್ಲಿ.
ಹಾಂ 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 ಹಾಂ
ಇಲ್ಲಿಯ ಮದ್ದು ಗುಂಡುಗಳನ್ನ ಸ್ಫೋಟಕ ವಸ್ತುಗಳನ್ನ ತಯಾರು ಮಾಡಲಿಕ್ಕೆ ಇಲ್ಲಿ ಸುಲ್ತಾನ್ಪುರ ಯರಬನಹಳ್ಳಿ ಅಂತ ಅಲ್ಲಿ ತಯಾರು ಮಾಡ್ತಾ ಇದ್ರು.
ಹಾಂ ಹಾಂ ಸರ್.
ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿ ಇಲ್ಲಿ ತರಬೇತಿ ಕೊಡ್ತಾ ಇದ್ರು.
ಹಾಂ ಸರ್.
ಆ ತರಬೇತಿ ಕೆಲವು ಸಾಮಾನುಗಳು ಅವೆಲ್ಲ ಗೂಡ್ಸ್ ಇಡ್ಲಿಕ್ಕೆ ನಾಲ್ಕು ದಿಕ್ಕಿಗೂ ನಾಲ್ಕು ಮನೆಗಳಿದಾವೆ ಗಚ್ಚಿನ, ಅದು ಈಗಲೂ ಇದಾವೆ. ಆಮೇಲೆ ಕೆಲವು ಅಲ್ಲಿ ಸೈನಿಕರಿಗೆ ನಮಾಜಿ ಮಾಡಲಿಕ್ಕೂ ಕೂಡ ಒಂದು ಮಸೀದಿ ಇದೆ. ಆ ಅದನ್ನು ಈಗ ತಾಯಮ್ಮನ ಉಡಿ ಅಂತಾರೆ, ಅದ್ರೊಳಗಡೆ ಮಸೀದಿ ಇದೆ. ಅಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಮಳೆ ಬಂತು ಮಳೆ ಶೂಟಿಂಗ್ ಬಂದಾಗ ಆ ಶೂಟಿಂಗ್ ವಜ್ರಮನೆಯವ್ರ ಬಾಸ್ ಮನೆ ಆಗೋದ್ ಕಾರಣ ಅಲ್ಲಿ ಮಸೀದಿ ಏನಿದೆ ಸ್ವಲ್ಪ ಆ ಸ್ಟೆಪ್ಸ್ ಇದ್ದು ತೆಗೆದು ಬಿಟ್ರು. ಆದರೆ ಅದು ಇನ್ನೂ ಚೆನ್ನಾಗಿದೆ. ಬಟ್ ಜನ ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲದ ಕಾರಣದಿಂದ ಆ ಎಲ್ಲ ಸ್ವಲ್ಪ ಅಲ್ಲಿ ಗಲೀಜಾಗಿದೆ. ಸ್ವಲ್ಪ ಪ್ರಾಚ್ಯವಸ್ತು ಇಲಾಖೆಯವರು ಸರಿಯಾದ ರೀತಿಯಿಂದ ಇದೆ ಇಲ್ಲಿ ಹೆಚ್ಚಿನ ಮಾಹಿತಿ ಕೊಟ್ಟರೆ ಇದೊಂದು ಪ್ರವಾಸಿ ತಾಣನೂ ಆಗಬಹುದು.
ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ sir, ಭಾರತೀಯ ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್.
ಹೌದು, ಇದು ಹಂಪಿ ಇದೆ ಅಲ್ಲ, ಅದಕ್ಕೂ ಸಂಬಂಧಪಟ್ಟಿದೆ.
ಹಾಂ ಹಾಂ
ಹಂಪಿ ಇದು ಕೇಂದ್ರ ಸ್ಥಾನ ಇದೆ, ಕಮಲಾಪುರಲ್ಲಿ ಇದ್ರದ್ದು ಆಫೀಸ್ ಇದೆ.
ಸರ್, ಇದು
ಇಲ್ಲ ಇಲ್ಲ, ಹೈದರಾಲಿ ಕಟ್ಟಿದ್ಕಿಂತ ಮುಂಚೆ ಇಲ್ಲಿ ತುಂಬಾ ಕಾಡಿತ್ತು ಅಷ್ಟೇ.
ಹಾಂ ಹಾಂ ಹಾಂ
ಇಲ್ಲಿ ಅದನ್ನೆಲ್ಲ ಲೆವೆಲ್ ಮಾಡಿ ಕಟ್ಟಿದ್ದಾರೆ. ಆಮೇಲೆ ಇಲ್ಲಿ ಟಿಪ್ಪು ಸುಲ್ತಾನ್ ಅವರು ಬಂದು ಏನು ಸಂಡೂರು ರಾಜನ ಏನು ಹತ್ಯೆ ಮಾಡಿದ್ರು, ಯುದ್ಧ ಮಾಡಿದಾಗ ಅದ್ರದ್ದು ಒಂದು ಸಿಂಬಲ್ ಇಲ್ಲಿ ಆ ಮಹಾರಾಜರಿಗೆ ಉಳ್ತಕ್ಕಂಥ ಒಂದು ಸಮಾಧಿ ಇದೆ ಸಂಡೂರಲ್ಲಿ, ಅದು ಹೊಸಬಾಯಿ ಓಣಿ ಅಂತ ಅಂತಾರೆ. ಅಲ್ಲಿ ಹಾಕಿದ್ರೆ ಟಿಪ್ಪು ಬಂದು ಯಾವಾಗ ಕೊಂದರು, ಯಾವಾಗ ಅದು ಹತ್ಯೆ ಆದ್ರು ಆ ವ್ಯಕ್ತಿ ರಾಜರು ಅಂತ ಅಲ್ಲಿ ಮೆನ್ಷನ್ ಇದೆ. ಅವರು ಗೊತ್ತಿಲ್ಲ, ಹಿಂದೂ ರಾವ್ ಯಶವಂತರಾವ್ ಘೋರ್ಪಡೆ ಅವ್ರಿಗಿಂತ ಪೂರ್ವಜರು ಅವರು. ಹೌದು, ಆಯ್ತು.
ಇದು ಮರಾಠರ ಸಾಧನ. ಮರಾಠರು ಆಗಿರ್ದವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ನನಗೆ ಇವ್ರೇನು ಯಶವಂತರಾವ್ ಹಿಂದೂರಾವ್ ಘೋರ್ಪಡೆ ಅವರಲ್ಲ, ಅವರ ಅವರಿಂದ ಮಾತ್ರ ನನಗೆ ಮಾಹಿತಿ. ಬಟ್ ಇದು ಕಟ್ಟಿದವ್ರ ಮಾಹಿತಿ ನನಗೆ ಅದು ಗೊತ್ತಿದೆ. ಕೋಟೆ ಹದಿಮೂರು ಬುರುಜುಗಳಿದಾವೆ. ಎಲ್ಲ ಬುರುಜುಗಳು ಅಂದ್ರೆ ರೌಂಡ್ಸ್ ಬರ್ತಾವೆ ಪಿಲ್ಲರ್ ಹದಿಮೂರು. ಅದು ಮಿಡ್ಲದು ತುಂಬಾ ದೊಡ್ಡದಿದೆ. ಹೌದು. ಆಮೇಲೆ ಬೇರೆ ಇನ್ನಿತರ ಬೇರೆ ಸೈನಿಕರು ದೂರದಿಂದ ಬರ್ಲಿಕ್ಕೋಸ್ಕರನೇ ಅಡವಿ ಒಳಗಡೆ ಎಲ್ಲ ಬುರುಜುಗಳಿದಾವೆ. ಸುಮಾರೆಲ್ಲ ಬುರುಜುಗಳಿದೆ ಎಲ್ಲ ಆ ಅಡವಿ ಮೇಲೆ, ಪೂರ್ತಿ ಅಡು ಅಡವಿ ಮೇಲೆನೇ ಇದೆ, ಕಂಪ್ಲೀಟ್ ಕಾಡಿನ ಮೇಲೆ ಇದೆ.
ಸುಮಾರು ವಿಸ್ತಾರ ಮಾಡಿದ್ದಾರೆ.
ಹಾ ಹೌದು ಹೌದು, ಅದನ್ನೆಲ್ಲ ನೀವೆಲ್ಲ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಸರ್, ಈ ಕೃಷ್ಣನಗರ ಅಂತ ಯಾಕೆ ಬಂದಿದ್ದು
ಕೃಷ್ಣನಗರ ಅಂತ ಈಗ ಇತ್ತೀಚೆಗೆ ಇದ್ರದ್ದು ಆಕ್ಚುಲಿ ಮೂಲ ಹೆಸರು ಸುಲ್ತಾನ್ ನಗರ ಅಂತೇಳಿ. ಅದಕ್ಕೆ ಇಲ್ಲಿ ಬಾಗಿಲುಗಳಿದ್ದು, ಆ ಬಾಗಿಲು ಮೇಲೆ ಅದು ಉರ್ದು ಅರಬ್ಬಿ ಒಳಗೆ ಸುಲ್ತಾನ್ ನಗರ ಅಂತ ಬರೆದಿತ್ತು. ಈಗ ಆ ಬಾಗಿಲುಗಳು ಇಲ್ಲ. ಇದನ್ನ ಸಾಕಷ್ಟು ಹಳ್ಳಿಗಳಲ್ಲಿ ಬೇರೆ, ಈಗ ಬಾವಿ ಹಳ್ಳಿ ಅಂತಿದೆ, ಅದಕ್ಕೆ ಸುಶೀಲಾ ನಗರ ಅಂತ ಇಟ್ಟು, ಹೌದಾ? ಮುದುಕಪೇಟೆ ಅಂತಿದೆ, ಅದು ರಣಜಿತ್ಪುರ ಅಂತ ಇಟ್ಟು ಇಟ್ಟು ಆ ಥರ ಇಲ್ಲಿ ಬೇರೆ ಬೇರೆ ಹೆಸರು ಇಡ್ತಾರೆ. ಇದ್ರ ಮೂಲ ಹೆಸರು ಸುಲ್ತಾನ್ ನಗರ. ಅಷ್ಟೇ. ಈ ಎಂಟ್ರೆನ್ಸ್ ಒಂದು ಊರು ಒಳಗಿನಿಂದ ಹೋದ್ರೆ ಮೊದಲೇ ಎಂಟ್ರೆನ್ಸ್ ಆಗುತ್ತೆ, ಊರು ಹೊರಗಿನಿಂದ ಬಂದ್ರೆ ಆ ಮೂರನೇ ಎಂಟ್ರೆನ್ಸ್ ಆಗುತ್ತೆ. ಈ ಕೋಟೆಯ ಒಂದು ವಿಶೇಷ ಏನಂದ್ರೆ ಇಲ್ಲಿ ದೊಡ್ಡ ಮೀನು ಸಣ್ಣ ಮೀನು ಅಂತಿದೆ. ಅದು
ಕಟ್ ಮಾಡಿ, ಕಟ್ ಮಾಡಿ.
ಈ ಸಿಂಬಲ್ ಅಂದ್ರೆ ಅಲ್ಲೇ ಒಂದು ಚಿಕ್ಕ ಮೀನು ಇದೆ, ಅದು ಕಾಪಾಡ್ಕೊಂಡ್ ಬರ್ಬೇಕು ಅಂತ. ಅಂದ್ರೆ ಚಿಕ್ಕ ರಾಜ್ಯಗಳನ್ನ ದೊಡ್ಡ ರಾಜ್ಯಗಳು ಕಬಳಿಸಬಾರ್ದು. ಆಮೇಲೆ ಇದ್ರ ಒಳಗಡೆ ಕಪಿ ಮುಷ್ಟಿ ಇದೆ, ಇಲ್ಲಿ ಕಪಿ ಮುಷ್ಟಿ ಇದೆ, ಅದು ಮುಚ್ಚೋದಿದೆ. ಇದೆಲ್ಲ ಪುರಾಣದಲ್ಲಿ ಬರ್ತದೆ. ಇಲ್ಲೆಲ್ಲ ಕಪಿ ಮುಷ್ಟಿ ಇದೆ, ಇಲ್ಲೆಲ್ಲ ಇದು ಕಪಿ ಮುಷ್ಟಿ ಇದೆ ಎಲ್ಲ.
ಹಾಂ ಸರ್.
ಹ್ಮ್ ಆ ಕಪಿ ಮುಷ್ಟಿ ಸಿಂಬಲ್ ಅಂದ್ರೆ ರಾಜಕಾರಣ ಹಿಡಿದ್ರೆ ಹಿಡ್ತಾ
ಹಾಂ ಹಾಂ
ಕಪಿ ಮುಷ್ಟಿ ಏನಂದ್ರೆ ಸಿಂಬಲ್, ರಾಜಕಾರಣ ಹಿಡ್ತಾ ಹಿಡಿದ್ರೆ ಕಪಿ ಏನಿದೆ ಏನಾರು ಹಿಡ್ಕೊಂಡ್ರೆ ಅದು ಯಾವತ್ತೂ ಬಿಡಲ್ಲ, ಅದು ಅಷ್ಟ್ರ ಮಟ್ಟಿಗೆ ಗ್ರಿಪ್ ಹಿಡಿಬೇಕು ಅಂತ.
ಹಾಂ ಮಂಗ.
ಹಾ, ಇಲ್ಲಿ ಮತ್ತೊಂದು ವಿಷಯ ಏನಂದ್ರೆ ವಿಶೇಷ ಒಂದು, ಇದು ಚಕ್ರವ್ಯೂಹದ ಕೋಟೆ ಅಂತ ಅಂತಾನು ಇದಕ್ಕೆ ಹೇಳ್ಕೋಬಹುದು.
ಹಾಂ, ಮಂಗ. ಹಾಂ,
ಯಾವ ರೀತಿ ಅಂದ್ರೆ ಹೊರಗಲಿಂದ ನೂರು ಸೈನಿಕರು ಬಂದ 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 ಅಂತ ತಿಳ್ಕೊಳ್ಳಿ, ಹೊರಗಿನಿಂದ ಮುನ್ನೂರು ಸೈನಿಕರು ಬಂದ ಅಂತ ತಿಳ್ಕೊಳ್ಳಿ, ಅದರಲ್ಲಿ ಒಂದು ನಾಲ್ಕನೇ ಭಾಗ ಅಂದ್ರೆ twenty five percent left side ಹೋಗುತ್ತೆ.
ಎಲ್ಲಿ ಹೋಗ್ತಾರೆ ಅದು?
ಅಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹೇಳೋಣ, ಅಲ್ಲಿ ಹೇಳಿದ್ಮೇಲೆ ನೀವು ನೋಡೋಣ. ಇನ್ನು seventy five percent right side ಬರುತ್ತೆ. ಅದರಲ್ಲಿ ಏನಾಗುತ್ತೆ, ಮತ್ತೊಂದು ಕಡೆ ಒಂದು ದಿಕ್ಕು ಈಗ ಖಾಲಿ ಇದೆ, ಅದರಲ್ಲಿ ಮತ್ತೆ ನಾಲ್ಕನೇ ಭಾಗ ಆಚೆ ಹೋಗ್ಬಿಡುತ್ತೆ. ಇನ್ನು ಉಳಿದಿರೋದು ಫಿಫ್ಟಿ ಪರ್ಸೆಂಟ್ ಸೈನಿಕರು. ಅದು ಮಿಡ್ಲು ಡೋರ್ನಿಂದ ಈ ಕಡೆ ಬರ್ತಾರೆ. ಮಿಡ್ಲು ಡೋರ್ ಈ ಕಡೆ ಬಂದಾಗ ಇಲ್ಲಿರ್ತಕ್ಕಂಥ ಸೈನಿಕ ಡೋರ್ನ ಹಾಕ್ಬಿಡ್ತಾನೆ, ಆ ಕಡೆ ಇರ್ತಕ್ಕಂಥ ಸೈನಿಕ ಆ ಡೋರ್ನ ಹಾಕ್ಬಿಡ್ತಾನೆ. ಆ ನಡುವಲ್ಲಿ ಹಾಕೊಂಡು ಅವ್ರನ್ನ ಆ ಸೈನಿಕರನ್ನ ಹತ್ಯೆ ಪಡಿತಾರೆ. ಆ ಹತ್ಯೆ ಪಡಲಿಕ್ಕೆ ಅಲ್ಲೆಲ್ಲ ಹೋಲ್ಸ್ ಇದಾವೆ, ಹತ್ಯೆ ಪಡಲಿಕ್ಕೆ ಅಲ್ಲೆಲ್ಲ ಹೋಲ್ಸ್ ಇದಾವೆ. ಒಂದೊಂದು ಹೋಲಲ್ಲಿ ಐದೈದು ಹೋಲ್ ಇದಾವೆ, ಒಂದು ಚಿಕ್ಕದ ಹೋಲಲ್ಲಿ ಮೂರು ಹೋಲ್ ಇದಾವೆ, ಮೂರು ದಿಕ್ಕು ಕಾಣುತ್ತೆ. ದೊಡ್ಡ ಹೋಲಲ್ಲಿ ಐದೈದು ದಿಕ್ಕು ಕಾಣುತ್ತೆ. ಅವನ್ನೆಲ್ಲ ನೀವು ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ, ಅಲ್ಲಿವರೆಗೆ ಗೊತ್ತ.
Sex symbol.
ಸರಿ ಸರಿ.
ಆ ಸಿಂಬಲ್ ಇದೆಯಲ್ಲ, ಅದು ಸೆಕ್ಸಲ್ ಸಿಂಬಲ್. ಅದು ಅದು ಯಾಕೆ ಸೆಕ್ಸಲ್ ಸಿಂಬಲ್ ಅಂದ್ರೆ ಸೈನಿಕ ತನ್ನ ಕಾನ್ಸಂಟ್ರೇಷನ್ ನ ಕಳ್ಕೋಬೇಕು ಅಂತ ಆ ಟೈಪ್.
ಅಂದ್ರೆ ದೃಷ್ಟಿ ದೃಷ್ಟಿಗೊಂಬೆ ಸರ್, ದೃಷ್ಟಿಗೊಂಬೆ.
ಎಸ್, ದೃಷ್ಟಿಗೊಂಬೆ.
ಎಲ್ಲ ಮನೆಗಳ ಕಟ್ಟಾವಾಗ ದೃಷ್ಟಿಗೊಂಬೆ ಮಾಡ್ತಾರಲ್ಲ, ಆ ಥರ ಸೈನಿಕರನ್ನ ಇದು ಮಾಡ್ಲಿಕ್ಕೆ.
ಎಸ್ ಎಸ್ ಹೌದು ಹೌದು.
ಇದು ಪಕ್ಕದಲ್ಲಿ ದಿಡ್ಡಿ ಬಾಗಿಲು ಸರ್ ಇದು.
ಅಲ್ಲ, ಅದು ರೆಗ್ಯುಲರ್ ಓಡಾಡ್ಲಿಕ್ಕೆ ಅದು.
ದಿಡ್ಡಿ ಬಾಗಿಲು ಅಂತ ಇದನ್ನ.
ಇದು ಇದೆಲ್ಲ ಇದು ಕ್ಲೋಸ್ ಆಗುತ್ತೆ, ಹೆಬ್ಬಾಗಿಲು.
ಇದು ಹೆಬ್ಬಾಗಿಲು. ಇದು ಎನಿ ಟೈಮ್
ಅದು ಆಮೇಲೆ ಇನ್ನೊಂದು ಸೋರ ಕಿಂಡಿ ಅಂತ ಒಂದು ಸೋರ ಕಿಂಡಿ ಆ ಕಡೆ, ಇಲ್ಲ ಆ ಕಡೆ ಆ ಸೈಡ್ ಹೋಗ್ಬೇಕು. ಇದು ನೋಡ್ರಿ, ಈ ಪ್ಲೇಸ್ ನೋಡ್ರಿ ನೀವು ಸರ್. ಇಲ್ಲಿ ನೋಡ್ರಿ, ಇದೆಲ್ಲ ಇದೆಲ್ಲ ಖಾಲಿ ಇತ್ತು, ಈಗ ಕಟ್ಟಿದ್ದಾರೆ.
ಹಾಂ ಸರ್,
ಇದು ಏನಂದ್ರೆ ಆ ಏನು ಹಂಡ್ರೆಡ್ ಪರ್ಸೆಂಟ್ ನೂರು ಜನ ಸೈನಿಕರಲ್ಲಿ ನಾಲ್ಕನೇ ಭಾಗ ಆಚೆ ಹೋಗುತ್ತೆ, ಇನ್ನೂ ನಾಲ್ಕನೇ ಭಾಗ ಈಚೆ ಹೋಗುತ್ತೆ.
ಹಾಂ ಸರ್, ಹಾಂ ಸರ್,
ಫಿಫ್ಟಿ ಪರ್ಸೆಂಟ್ ಸೈನಿಕರಲ್ಲಿ ಮಿಡ್ಲ್ ಬಂದಾಗ ಆ ಡೋರು ಈ ಡೋರು ಹಾಕೊಂಡು ಆ ಹೋಲುಗಳ ಮೂಲಕ ಅವರ ಸೈನಿಕರನ್ನ ಸದೆ ಬಡಿತಾ ಇದ್ರು.
ಹಾಂ. ಅಂದ್ರೆ ಈಗ ಲೆಫ್ಟ್ ಪಾಯಿಂಟ್ ಅಲ್ಲಿ ಮೇಲ್ಗಡೆ ಸೈನಿಕರೆಲ್ಲ ಮೇಲ್ಗಡೆ ಕೂತ್ಕೊಂಡು ಕಾವಲು ಕಾಯ್ತಾ ಇದ್ರು.
ಹಾ, ಇಲ್ಲಿ ಕ್ಲೋಸ್ ಆಗ್ಬಿಡ್ತಿತ್ತವ್ರೆ ಆ ಡೋರ್ ಆ ಡೋರ್.
ಆ ಕಾಣ್ತಕ್ಕಂಥ
ಆ ಹೋಲ್ಸ್ ನಲ್ಲಿ ಬಾಣ ಬಂದೂಕ ಬಿಟ್ಟು ಹೊಡಿತಾ ಇದ್ರು.
ಇದ್ರು. ಇಲ್ಲಿ ಮಿಡ್ಲಲ್ಲಿ ಬಂದಾಗ ಸೈನಿಕರು ಗಾಳಿ
ಆ ಎಲ್ಲ ಡೋರ್ ಕ್ಲೋಸ್ ಆಗಿತ್ತು. ಅವನು ಮೇಲೆ ಇರೋನು ಆ ಡೋರ್ ಕ್ಲೋಸ್ ಮಾಡ್ತಾನೆ, ಇಲ್ಲಿ ಇರೋನು ಮೇಲೆ ಈ ಡೋರ್ನ ಕ್ಲೋಸ್ ಮಾಡ್ತಾನೆ. ಅವ್ನು
ಆಮೇಲೆ
ಸುತ್ತ ಇದು ಇದೆ, ಎಲ್ಲಿ ನೀರಿನ ಇದೆ.
ಅದು
ಅಂದ್ರೆ ಅಲ್ಲಿ ಚೆನ್ನಾಗಿದೆ ಕಿಂಡಿ, ಆಚೆ ಹೋಗ್ಬೇಕು. ಅಲ್ಲಿ ಆ ಗೋಡೆ ಸ್ಕೆಚ್ ಇತ್ತು. ನಾವು ಆ ಗೋಡೆ ಆಟ ಆಡ್ಬೇಕಾದ್ರೆ ಗೋಡೆ ಚೆಂಡು ಬಡಿತು, ಅದು ಹಿಪ್ಪಳಂಗ ಕಿತ್ತಿ ಬಂತು.
ಹಾಂ ಹಾಂ
ಅದು ಕೆಬರ್ದಂಗೆಲ್ಲ ಅಲ್ಲೆಲ್ಲ ಸ್ಕೆಚ್ ಇತ್ತು ಒಂದು.
ಹಾಂ ಸರ್, ಚಿತ್ರಕಲೆ ಇತ್ತು ಮುಂಚೆ.
ಈಗ ಆ ಸ್ಕೆಚ್ ಎಲ್ಲ ಹೋಗ್ಬಿಟ್ಟಿದೆ. ನಂತಲ್ಲಿ ಆ ಫೋಟೋ ಇದೆ ಸ್ಕೆಚ್ ಇನ್ನು.
ಹಾಂ ಸರ್, ಇದು ದೀಪ ಇಡ್ಲಿಕ್ಕೆ ಗೂಡುಗಳು. ಆಗಿನ ಟೈಮಲ್ಲಿ ಕರೆಂಟ್ ಇರ್ಲಿಲ್ಲ, ಆ ಥರ ದೀಪ ಇಡ್ಲಿಕ್ಕೆ ಪಂಜುಗಳು ಸರ್.
ಪಂಜು ಇಡ್ಲಿಕ್ಕೂ ಇಲ್ಲಿ ಕಟ್ತಾ ಇದ್ವಿ, ಪಂಜು ಬಡಿಲಿಕ್ಕೆಲ್ಲ ಕಟ್ತಾ ಇದ್ವಿ.
ಹಾಂ, ಪಂಜು ಇಡ್ಲಿಕ್ಕೆ ಈ ಥರ ಇದು ಮಾಡ್ಕೊಂಡಿದ್ದಾರೆ.
ಹೌದು, ಎಸ್ ಎಸ್ ಎಸ್
ಇಲ್ಲಿ ಕೂಡ ನೋಡ್ರಿ, ಈ ಕಡೆನೂ ದೀಪ ಇಡ್ಲಿಕ್ಕೆ ಒಂದು ಗೂಡುಗಳು ನಿರ್ಮಾಣ ಮಾಡಿದ್ದಾರೆ.
ಸರಿ.
ಇದು ನೋಡಿ, ಇದು ಸೇಮ್ ಸೇಮ್ ಪೊಸಿಷನ್.
ಇದು ಬಹಳ ಇಂಪಾರ್ಟೆಂಟ್ ಬಾಗಿಲಿದು.
ಎಂಟ್ರೆನ್ಸ್. ಹಾಂ ಹಾಂ
ಯಾಕಂದ್ರೆ ಆ ಸೈನಿಕರು ಏನು ಮೂರ್ ಜನರಲ್ಲಿ ನಾಲ್ಕನೇ ಭಾಗ ಆಚೆ, ನಾಲ್ಕನೇ ಭಾಗ ಈಚೆ ಹೋಗ್ಬಿಡ್ತಾರೆ. ಐವತ್ತು ಬಂದಾಗ ಈ ಡೋರ್ ಹಾಕೊಂಡ್ಬಿಡ್ತಿದ್ರು, ಆ ಡೋರ್ ಹಾಕೊಂಡ್ಬಿಡ್ತಿದ್ರು.
ಹೌದು.
ದಯಮಾಡಿ ಸ್ವಲ್ಪ ಪ್ರಾಚ್ಯ ವಸ್ತು ಇಲಾಖೆ ಹೇಳಿ ಸ್ವಲ್ಪ ಕ್ಲೀನ್ ಮಾಡ್ಲಿಕ್ಕೆ, ಆಮೇಲೆ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಹೇಳಿ. ಯಾಕಂದ್ರೆ ಸಂಡೂರು ತಾಲೂಕೊಳಗೆ ಯಾವ್ದು ಕೋಟೆ ಇದೆ, ಇದೊಂದೇ ಕೋಟೆ ಇರೋದು. ಇದಾವಲ್ಲ ಕಾಣ್ತಾವಲ್ಲ ಗನ್ ಪಾಯಿಂಟ್ಸ್ ಗನ್ ಪಾಯಿಂಟ್ಸ್ ಹೊರಭಾಗದ.
ಹೊರಗಿನ ಹೊರಗಿನ ಮೊದಲನೇ ಪಾಯಿಂಟ್ ಇದೆಲ್ಲ ಗನ್ ಪಾಯಿಂಟ್ಸ್ ಎಲ್ಲ. ಹಾ, ಇದು ಮೊದಲನೇ ಸುತ್ತು ಸರ್. ಇದು
ಅಂದ್ರೆ ಎಂಟ್ರೆನ್ಸ್ ಮಾತ್ರ ಮೂರ್ ಸುತ್ತ ಇದಾವ ಅಷ್ಟೇ, ಪೂರ್ತಿ ಸುತ್ತ ಇಲ್ಲ.
ಇದು ಎರಡನೇ ಸುತ್ತು. ಹಾ, ಮೇಲ್ಗಡೆ ನೋಡಿ ಕಾಣ್ತಾ ಇದೆಯಲ್ಲ, ಎಲ್ಲ ಗನ್ ಪಾಯಿಂಟ್ಸ್ ಮೇಲ್ಗಡೆ. ನೋಡಿ ಈ ಕೋಟೆ ರಾಜ್ಯನ ಅಂದ್ರೆ S I archaeological survey of India department ಸ್ವಲ್ಪ ಇಲ್ಲಿ ಬಂದು ಗಮನ ಹರಿಸ್ಬೇಕು. ಈ ಕೋಟೆ ಎಲ್ಲ ಸ್ವಲ್ಪ.
ಹಾಳಾಗಿದೆ, ಹಾಳಾಗ್ತಾ ಇದೆ. ಮೊಹರಂ ಬಗ್ಗೆ
ನೋಡಿ ಸ್ನೇಹಿತರೆ, ಇದು ಕೂಡ ಆಗಿನ ಟೈಮಲ್ಲಿ ಈ ಬತ್ತೇರಿ ಅಂತ ಕರಿತೀವಲ್ಲ ಬುರುಜು, ಅಂದ್ರೆ ಮೇಲ್ಗಡೆ ಸೈನಿಕರು ಕೂತ್ಕೊಂಡು ಕಾಲು ಕಾಯ್ಲಿಕ್ಕೆ ಮೇಲ್ಗಡೆ ನಿರ್ಮಾಣ ಮಾಡಿದ್ದಾರೆ.
ಇದು ಬಿದ್ದದ ಮೇಲೆ ಹೊಸದಾಗಿ ಸ್ವಲ್ಪ ಕಟ್ಟಿಸಿದ್ದಾರೆ ಟ್ರ್ಯಾಕ್ಟರ್ ಇಲಾಖೆ.
ಇದು ಹಾ ಈಗ ನೋಡಿ, ಇದು ಈ ಕಡೆ ಹಳೆ ಇದು ಇದು ಕಾಣುತ್ತೆ, ಇದು ಹೊಸ ಸ್ಟ್ರಕ್ಚರು. ಅಂದ್ರೆ ಡಿಪಾರ್ಟ್ಮೆಂಟ್ನವರು ಸ್ವಲ್ಪ ಕಾಳಜಿ ವಹಿಸಿ ಇದನ್ನ ಈ ಕಡೆ ಕಟ್ಟಿದ್ದಾರೆ.
ಎಸ್
ಇನ್ನು ಬಿದ್ದಂತಹ ಕೋಟೆಗಳನ್ನು ಸಹ ಇದೇ ರೀತಿಯಾಗಿ ಕಟ್ ಕಟ್ಟಬೇಕು ನಮ್ಮ ಮನವಿ. ಇಲ್ಲೂ ಕೂಡ ಗನ್ ಪಾಯಿಂಟ್ಸ್ ನಾವು ನೋಡ್ತಾ ಇದೀವಿ. ನಾವು ಆವಾಗ ಆ ಕಡೆಯಿಂದ ನೋಡಿದ್ವಿ, ಈಗ ಈ ಹೊರಭಾಗದಿಂದ ನಾವು ನೋಡ್ತಾ ಇದೀವಿ ಗನ್ ಪಾಯಿಂಟ್ಸನ್ನ.
ಒಂದು ಚಿಕ್ಕ ಪಾಯಿಂಟ್ ಇದೆಯಲ್ಲ,
ಇದು ನೋಡಿ ಫಸ್ಟ್ ಎಂಟ್ರೆನ್ಸ್ ಇದು ಈ ಕೋಟೆಗೆ.
ಹೊರಗಡೆಯಿಂದ ಬರಬೇಕಾದ್ರೆ ಫಸ್ಟ್ ಎಂಟ್ರೆನ್ಸ್.
ಹಾ,
ಸಮಯದಲ್ಲಿ ನಾವು ಓಪನಿಂಗ್ ಮಾಡಿದ್ವಿ.
ಹನ್ನೆರಡು ಕೋಟೆಗಳನ್ನು ಸುಟ್ಟಾಗ ಅವರೆಲ್ಲ ಈ ಕೂಡ ಬಿದ್ದ ಕೋಟೆಗಳನ್ನ ನಾವು ಉಳಿಸ್ಕೊಂಡು
ಹೌದು ಹೌದು, ಉಳಿಸ್ಕೊಂಡ್ ಬರ್ಬೇಕು ಸರ್. ಸುತ್ತಲೂ ತಗ್ಗಿದೆ, ಅರ್ಧ ಮುಚ್ಚಿದ್ದಾರೆ, ಇನ್ನು ಅರ್ಧ ಮುಚ್ಚಿಲ್ಲ.
ಆ ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ನಾವು ಜಾಗೃತಿ ಆಗ್ಬೇಕು ಸರ್. ಈಗ ನಾವು ಈಗ ಜನ ನಾವೇ ಡೆವಲಪ್ ಮಾಡೋದು, ನಾವೇ ಸ್ವಚ್ಛ ಮಾಡೋದು ನಾವೇ.
ಹೌದು.
ಹಾಗಾಗಿ ನಮ್ಮ ಕೋಟೆ ಬಹಳ ಜಾಗೃತಿ ಇಟ್ಕೊಳ್ಬೇಕು.
ಈ ಕೋಟೆ ವಿಶೇಷ ಇರೋದ್ರಿಂದ ಹುಲಿ ಹೆಜ್ಜೆ ಒಂದು ಶೂಟಿಂಗ್ ಫಿಲ್ಮ್ ಆಗಿದೆ, ಆ ಮಾನಸ ವೀಣೆ ಒಂದಾಗಿದೆ, ಒಡೆದ ಹಾಲು ಆಗಿದೆ, ಆ ಇದು ಯಾವುದು ಮಳೆ ಬಂತು ಮಳೆ ಫಿಲ್ಮು ಒಂದು ಶೂಟಿಂಗ್, ಮಳೆ ಬಂತು ಮಳೆ ಅಂತೂ ಪೂರ್ತಿ ಅವ್ರು ಇಲ್ಲೇ ಮಾಡ್ಬಿಟ್ರಲ್ಲ, ಇದೇ ಊರಾಗಿದ್ರು. ಈ ಕೋಟೆದು ಎಲ್ಲ ಚಿತ್ರದಲ್ಲಿ ಇದೆ.
ಸರ್, ಇದು ಟಿಪ್ಪು ಸುಲ್ತಾನು ಹೋದ ನಂತರ, ಕಾಲ ಆದ ನಂತರ ಕೋಟೆ ಯಾರ ಅಂಡರ್ಲಿತ್ತು, ಯಾವ ರೀತಿ ಇದು ಮಾಡಿದ್ರು?
ಹಾ ಹೌದು. ಹಾ ಆಗ ಯಾರು ಅಧೀನರಾಗಿ ಸೇವೆ ಮಾಡ್ಕೊಂಡು ಹಿಂಗ್ ಮಾಡ್ತಾ ಇರ್ತೀವಿ ಅಂತೇಳಿ ಮೈಸೂರು ಒಡೆಯರಾಗ್ಲಿ ಈ ಸಂಡೂರು ಸಂಸ್ಥಾನದೊಳಗೆ ಹೆಂಗ್ ಹೇಳಿದ್ರು ಆ ತರ ಸಂಡೂರದ ಒಂದು ಸಂಸ್ಥಾನ ಇತ್ತಲ್ಲ, ಅವ್ರು ಕಂಟಿನ್ಯೂ.
ಹಾಂ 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 ಘೋರ್ಪಡೆ ಘೋರ್ಪಡೆ ಅವ್ರು ಕಂಟಿನ್ಯೂ ಮಾಡಿದ್ರು ಸರ್.
ಹೌದೌದು, ಘೋರ್ಪಡೆ ಮಾಡ್ಕೊಂಡವ್ರು ಕಂಟಿನ್ಯೂ.
ಅದಾನಂತರ ಬ್ರಿಟಿಷರು
ಬ್ರಿಟಿಷ್ನಲ್ಲೇ ಅಂಡರ್ ಇತ್ತು, ಬಟ್ ನೋಡ್ಕೊಂಡು ಹೋಗೋದು ಆ ಘೋರ್ಪಡೆ ಮನೆತನವ್ರು.
ಹಾಂ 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 ನೋಡಿಕೊಂಡು ಹಾಂ ಘೋರ್ಪಡೆ ಹಾಂ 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 ಇದು ನಮ್ಮ
ಅವ್ರಿಗೆ ಒಂದಿಷ್ಟು ಸ್ಯಾಲ್ರಿ ಸಿಗ್ತಾ ಇತ್ತು, ಅವರಿಗೆ ಕಾಂಪನ್ಸೇಷನ್ ಇತ್ತು. ಆ ಆ ಟೈಪ್ ಮೈಸೂರ್ದು ಏನು ನಡೀತಲ್ಲ ಅದೇ ಟೈಪ್ ಇವ್ರು ನಡ್ಕೊಂಡು ಹೋದ್ರು. ಅವ್ರಿಗೆ ಏನು ದುಡ್ಡು ಕೊಡೋದಿತ್ತು ಪರ್ ಇಯರ್ ಅದೆಲ್ಲ ಕೊಡ್ತಾ ಇದ್ರು.
ಉಳ್ಕೊಳ್ಳಿಕ್ಕೆಲ್ಲ ಉಳ್ಕೊಳ್ಳಿಕ್ಕೆಲ್ಲ ಏನು ವ್ಯವಸ್ಥೆ ಮಾಡ್ಕೊಂಡಿದ್ರು?
ಉಳ್ಕೊಳ್ಳಿಕ್ಕೆ ಇಲ್ಲಿ ಜನವಸತಿ ಇರಲಿಲ್ಲ.
ಹಾಂ
ಅವ್ರದ್ದು ಪ್ಯಾಲೇಸ್ ಇದೆ ಸಂಡೂರು, ಸೇರ್ಪಡೆ ಆಗಿ ಜನಸಂಖ್ಯೆ ಇಷ್ಟೆಲ್ಲ ಬೆಳೀತು.
ಸರಿ, ನಮಸ್ಕಾರ. ಓಕೆ ಸರ್, ಈಗ ಈ ಕಡೆ ಮಾಡ್ತಾ ಇದ್ದೀವಿ ಸರ್. ಓಕೆ ಸರ್, ಒಳ್ಳೆ ಮಾಹಿತಿ
ಧನ್ಯವಾದ. ಒಂದು ಇನ್ನೊಂದು ಮಾಹಿತಿ ಅಂದ್ರೆ, ಇಡೀ ನಮ್ಮ ದೇಶದಲ್ಲೇ ಆಗಲ್ಲ, ರಾಜ್ಯ ಅಲ್ಲ, ಜಿಲ್ಲೆ ಅಲ್ಲ, ಮತ್ತೆ ದೇಶದಲ್ಲೇ ಅಲ್ಲ, ಅಂತ ಒಳ್ಳೆ ಒಂದು ಸಾಂಸ್ಕೃತಿಕವಾಗಿ ಇಲ್ಲಿ ಸಹಬಾಳ್ವೆಯಿಂದ ಇಲ್ಲಿ ಮೊಹರಂ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಆ ಮೊಹರಂ ಬಗ್ಗೆನೇ ನೀವು ಸುಮಾರು ಒಂದು ಟಾಪಿಕ್ ಮಾಡಿ ಆ ಚಿತ್ರೀಕರಿಸಿ ನೀವು ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ನಮ್ಮೂರವ್ರು ಮಾತ್ರ ಬರಲ್ಲ, ಇಡೀ ಸುತ್ತ ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆಯ ಜನ ಎಲ್ಲರೂ ಬಂದಲ್ಲಿ ಸೇರ್ತಾರೆ.
ಮೊಹರಂ ಹಬ್ಬದ ಹಬ್ಬ ಕಾರ್ಯಕ್ರಮ ತುಂಬಾ ಗ್ರ್ಯಾಂಡ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ಕೃಷ್ಣನಗರ ಅಂದರೆ ಸಂಡೂರು ತಾಲೂಕಿನ ಕೃಷ್ಣನಗರ ಕೋಟೆಯ ಬಗ್ಗೆ ನಮ್ಮ ಸಾಹೇಬರು ತುಂಬ ಅಚ್ಚುಕಟ್ಟಾಗಿ ನಮಗೆಲ್ಲ ಮಾಹಿತಿ ತಿಳಿಸಿದರು. ಆ, ಮತ್ತೆ ಇಲ್ಲಿ ಮೊಹರಂ ಹಬ್ಬ ಕೂಡ ಬಹಳ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಹೇಳಿ ಸರ್ ತಿಳಿಸಿದ್ರು, ವಿಶೇಷತೆ.
ಅದೇ ವಿಶೇಷ ಇಲ್ಲಿ.
ನಾವು ಕೂಡ ನೆಕ್ಸ್ಟ್ ಟೈಮ್ ಬಂದು ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಭಾಗಿಯಾಗೋಣ. ನೀವು ಕೂಡ ಬನ್ನಿ. ಇದು ಬಳ್ಳಾರಿಯಿಂದ ಎಷ್ಟು ಕಿಲೋಮೀಟರ್ ಆಯ್ತು ಬಳ್ಳಾರಿಯಿಂದ?
ಬಳ್ಳಾರಿಂದ ಐವತ್ನಾಲ್ಕು ಕಿಲೋಮೀಟರ್.
ಬಳ್ಳಾರಿಯಿಂದ ಐವತ್ತು ಐವತ್ನಾಲ್ಕು ಕಿಲೋಮೀಟರ್, ಸಂಡೂರಿಂದ ಎಂಟು ಕಿಲೋಮೀಟರ್, ಎರಡು ಎರಡು ಕಿಲೋಮೀಟರ್ ದೂರದಲ್ಲಿದೆ.
ಎರಡು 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 ಕಿಲೋಮೀಟರ್.
ನೀವು ಕೂಡ ಯಾವಾಗ ಬಂದರೆ ಈ ಕೋಟೆ ಒಂದ್ಸಲ ನೋಡ್ಕೊಂಡು ಹೋಗಿ. ಧನ್ಯವಾದಗಳು ಸ್ನೇಹಿತರೆ.